ನೀವು ಕತ್ತಲಲ್ಲಿ ಮೊಬೈಲನ್ನು ಬಳಸ್ತೀರಾ? ಹಾಗಾದ್ರೆ ಈ ವಿಡಿಯೋ ನೋಡಿ. ಹೆಚ್ಚಿನವರು ಬೆಳಿಗ್ಗೆ ಎದ್ದಾಗ ಮಾಡುವಂತಹ ಮೊದಲ ಕೆಲಸ ಮತ್ತು ರಾತ್ರಿ ಮಲಗುವ ಮುನ್ನ ಮಾಡುವಂತಹ ಕೊನೆಯ ಕೆಲಸ ಮೊಬೈಲ್ ಫೋನನ್ನು ಪರಿಶೀಲಿಸುವಂಥದ್ದು. ಇಂದಿನ ಕಾಲದಲ್ಲಿ ಈ ಅಭ್ಯಾಸ ಸಾಮಾನ್ಯ ಆಗಿದೆ ಅಂತಾನೆ ಹೇಳ್ಬೋದು. ಕತ್ತಲಲ್ಲಿ ಮೊಬೈಲನ್ನು ಬಳಸುವ ಟ್ರೆಂಡ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ದಿನನಿತ್ಯದ ಕೆಲಸದ ಕೊನೆಯಲ್ಲಿ ಮೊಬೈಲ್ ಫೋನನ್ನು ನೋಡದಿದ್ರೆ ಅನೇಕರಿಗೆ ನಿದ್ರೆನೇ ಬರೋದಿಲ್ಲ. ನಿಜವಾಗಿ ಹೇಳಬೇಕು ಅಂದ್ರೆ ರಾತ್ರಿ ಕತ್ತಲಲ್ಲಿ ಮೊಬೈಲನ್ನು ಬಳಸೋದು ಅಪಾಯಕಾರಿ ಅಂತ ಹೇಳ್ತಾರೆ ಆರೋಗ್ಯ ತಜ್ಞರು. ಇದು ಕಣ್ಣುಗಳ ಮೇಲೆ ತೀವ್ರವಾದಂತಹ ಪರಿಣಾಮವನ್ನ ಬೀರುತ್ತೆ. ರಾತ್ರಿ ಮಲಗುವ ಮುನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಸ್ಕ್ರೋಲ್ ಮಾಡುವುದು, ಇಮೇಲನ್ನು ಪರಿಶೀಲನೆ ಮಾಡುವಂಥದ್ದು, ಮೊಬೈಲ್ ಫೋನ್ನಲ್ಲಿ ವಿಡಿಯೋ ನೋಡೋದು ಬಹುತೇಕ ಮಾಮೂಲಾಗಿ ಹೋಗಿದೆ. ಕತ್ತಲೆಯಲ್ಲಿ ಫೋನ್ ಬಳಸೋದ್ರಿಂದ ಕಣ್ಣುಗಳ ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತೆ. ಅದಲ್ಲದೆ ಮೆದುಳು ಮತ್ತು ನಿದ್ರೆಯ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಹಾಗಾದ್ರೆ ಇದರಿಂದ ಆಗುವಂತಹ ಅನಾನುಕೂಲತೆಗಳು ಏನು ಅನ್ನೋದನ್ನ ನೋಡೋಣ. ಫೋನ್ಗಳಂತಹ ಇತರ ಡಿಜಿಟಲ್ ಸಾಧನಗಳು ಹೊರಸೂಸುವಂತಹ ನೀಲಿ ಬೆಳಕು ಕಣ್ಣುಗಳ ರೆಟಿನಾದ ಮೇಲೆ ಪ್ರತಿಕೂಲ ಪರಿಣಾಮವನ್ನ ಬೀರುತ್ತೆ. ಇದು ಕಣ್ಣಿನ ಆಯಾಸ, ಒಣ ಕಣ್ಣಿನ ಸಿಂಡ್ರೋಮ್, ದೃಷ್ಟಿ ನಷ್ಟಕ್ಕೂ ಕೂಡ ಕಾರಣವಾಗುತ್ತೆ. ಕತ್ತಲಲ್ಲಿ ಮೊಬೈಲ್ ಫೋನ್ಗಳನ್ನ ದೀರ್ಘಕಾಲದವರೆಗೆ ಬಳಸೋದ್ರಿಂದ ಕಣ್ಣು ಹಾನಿಯಾಗುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಇದಲ್ಲದೆ ತಲೆನೋವು ಮತ್ತು ಕಣ್ಣಿನ ಕಿರಿಕಿರಿ ಕೂಡ ಸಂಭವಿಸುತ್ತೆ. ಇದು ಕಣ್ಣಿಗೆ ಒಳ್ಳೆಯದಲ್ಲ, ದೃಷ್ಟಿಯನ್ನ ಕಳೆದುಕೊಳ್ಳುವ ಅಪಾಯ ಕೂಡ ಇದೆ. ಫೋನ್ ಹೊರಸೂಸುವಂತಹ ನೀಲಿ ಬೆಳಕು ನಿದ್ರೆಗೆ ಅಗತ್ಯವಾದಂತಹ ಮೆಲಟೋನಿನ್ ಹಾರ್ಮೋನ್ ಉತ್ಪಾದನೆಗೆ ಅಡ್ಡಿಪಡಿಸುತ್ತೆ. ಇದು ನಿದ್ರೆಯ ಗುಣಮಟ್ಟವನ್ನ ಕೂಡ ಕಡಿಮೆ ಮಾಡುತ್ತೆ. ನಿದ್ರಾಹೀನತೆಗೆ ಇದು ಕಾರಣವಾಗುತ್ತೆ. ಫೋನ್ ಪರದೆಯನ್ನ ನಿರಂತರವಾಗಿ ನೋಡೋದ್ರಿಂದ ಕಣ್ಣಿನ ಆಯಾಸ ಉಂಟಾಗುತ್ತೆ. ಇದನ್ನ ಡಿಜಿಟಲ್ ಕಣ್ಣಿನ ಒತ್ತಡ ಅಂತ ಕರೆಯಲಾಗುತ್ತೆ. ದೃಷ್ಟಿ ಮಂದವಾಗುವಂಥದ್ದು, ಕಣ್ಣಿನಲ್ಲಿ ನೀರು ಬರೋದು, ತಲೆನೋವು ಮುಂತಾದ ಲಕ್ಷಣಗಳು ಇದರಿಂದ ಕಂಡುಬರುತ್ತೆ. ಹೀಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಇದರ ಬಗ್ಗೆ ಎಚ್ಚರವನ್ನ ವಹಿಸಬೇಕು. ಇಪ್ಪತ್ತು ನಿಮಿಷಗಳ ಕಾಲ ಕಣ್ಣು ಇಪ್ಪತ್ತು ಸೆಕೆಂಡುಗಳ ಕಾಲ ವಿಶ್ರಾಂತಿಯನ್ನ ಪಡೆಯಬೇಕಾಗುತ್ತೆ. ಹಾಗೆ ಇಪ್ಪತ್ತು ಅಡಿ ದೂರದಲ್ಲಿರುವ ವಸ್ತುಗಳನ್ನ ನೋಡಲು ಪ್ರಯತ್ನಿಸಬೇಕು. ಮಲಗುವ ಕನಿಷ್ಠ ಒಂದು ಗಂಟೆಯ ಮೊದಲು ಫೋನ್ ಬಳಸುವುದನ್ನ ನಿಲ್ಲಿಸಿ ಕಣ್ಣಿನ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ನಿಯಮಿತವಾಗಿ ತಪಾಸಣೆಯನ್ನ ಮಾಡಿಸಿಕೊಳ್ಳಬೇಕು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.